ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ನಾವು ಸಂಕ್ರಾಂತಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹಬ್ಬ ಎಲ್ಲ ಹೇಗೆ ಆಚರಣೆ ಮಾಡ್ತೀವಿ ತೋರಿಸ್ತೀನಿ. ನಮ್ಮನೇಲಿ sankrantihabba ತುಂಬ ಸಿಂಪಲಾಗೇ ಮಾಡ್ತೀವಿ. ಯಾವುದೇ ಹಬ್ಬ ಆಗಿರ್ಬೋದು, ಮೊದಲಿಗೆ ಮೈಂಡಿಗೆ ಬರೋದೇ cleaning ಅಂತ. ಸೊ ಮನೆ, ರೂಮ್, ಬಾತ್ರೂಮ್, ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಈ ಸರಿ ಮೇಯ್ನಾಗಿ ಸ್ವಲ್ಪ ಬಾತ್ರೂಮಲ್ಲಿ ಜಾಡೆಲ್ಲ ಕಟ್ಕೊಂಡಿತ್ತು. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ಹೊರಗಡೆ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅಮ್ಮ ಮನೆ ಒಳಗಡೆನೇ ಕ್ಲೀನ್ ಮಾಡ್ಕೋತಾ ಇದ್ದಾರೆ, ಅಂದರೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ನಾನು ಎಷ್ಟು ಮಾಡಿದ್ದೀನಿ ಅಷ್ಟು ಮಾತ್ರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬಾ ಸುಸ್ತಾಗುತ್ತೆ, ಬಟ್ ಹಬ್ಬಗಳಿಗೆ ಈ ಥರ ಕ್ಲೀನ್ ಮಾಡೋದು ನನಗೂ ತುಂಬಾ ಇಷ್ಟ. cleaning ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಡೇಯಿಂದ ಮೇಯ್ನಾಗಿ ಎಳ್ಳು ಬೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸೊ ಅಮ್ಮನೇ ಮನೇಲಿ ಎಲ್ಲ ಪ್ರಿಪೇರ್ ಮಾಡ್ತಾರೆ. ಅಂದರೆ ತುಂಬ ದಿನಗಳಿಂದನೇ ಕೊಬ್ಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು, ಬೆಲ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡು, ಅದನ್ನು ಬಿಸಿಲಲ್ಲಿ ಒಣಗಿಸಿ, ಕಡಲೆ ಬೀಜ ಎಲ್ಲ ಮನೆಗೆ ತಗೊಬಂದು ಅದನ್ನು ಹುರಿದು ಸಿಪ್ಪೆ ಎಲ್ಲ ತೆಗೆದು ಎಳ್ಳನ್ನು ಸಹ ಹುರಿದು ಎಲ್ಲ ಈ ಥರ ಮನೇಲೇ ಪ್ರಿಪೇರ್ ಮಾಡ್ತಾರೆ. ನಮ್ಮನೆ ಎಳ್ಳು ನನಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಇಷ್ಟನೂ ಹೌದು. ಇದು ಕಡಲೆ ಬೀಜದ್ದು ಸಿಪ್ಪೆ ತೆಗಿಯೋಕ್ಕೆ ಈ ಥರ ಟ್ರಿಕ್ಸ್ ಯೂಸ್ ಮಾಡ್ತಾಯಿದ್ದಾರೆ. ಸೊ ಇದೆಲ್ಲ ಸ್ವಲ್ಪ ರಿಸ್ಕೇ, ಬಟ್ ಆವಾಗಲಿಂದನೂ ಮಾಡ್ಕೊ ಬಂದಿದ್ದಾರೆ. ಸೊ ಹಾಗಾಗಿ ಮನೇಲೇ ಎಲ್ಲನೂ ಮಾಡ್ತಾರೆ. ಅದು ಬಿಸಿ ಇರಬೇಕಾದ್ರೇ ಈ ಥರ ಸಿಪ್ಪೆಲ್ಲ ತೊಗೊಬಿಟ್ಟು ನೀಟಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಎಲ್ಲನೂ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡು ನೀಟಾಗಿ ಬೆರೆಸಿಟ್ಕೊಬಿಡ್ತೀವಿ. ನಮ್ಮನೆ ಎಳ್ಳು ಆ್ಯಕ್ಚುಲಿ ತುಂಬಾ ರುಚಿಯಾಗಿರುತ್ತೆ, ನನಗೆ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಪೊಂಗಲ್ ಮಾಡಿ ಸಿಂಪಲಾಗಿ ದೇವ್ರ ಪೂಜೆನ ಮಾಡಿದ್ದೀವಿ ಇವತ್ತು. ಹಾಗೆಯೇ ಎಳ್ಳು ಬೆಲ್ಲ ಬೀರೋದು ಈ ಹಬ್ಬದ ವಾಡಿಕೆ. ಸೊ ಹಾಗಾಗಿ ಈ ಥರದ್ದು ಒಂದು ಬಾಕ್ಸಸ್ನ ತೊಗೊಬಂದು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ. ಸಂಜೆ ಟೈಮಲ್ಲಿ ಅಕ್ಕಪಕ್ಕದವ್ರಿಗೆ ಕೊಡ್ತೀವಿ. ಎಳ್ಳಿನಂತೆ ಶುದ್ಧವಾಗಿರಲಿ ನಿಮ್ಮ ಜೀವನ, ಬೆಲ್ಲದಂತೆ ಸಿಹಿಯಾಗಿರಲಿ ನಿಮ್ಮ ಮಾತು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you for watching. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.